ಹಾಗೆ ಹೇಳಿದ್ದನು. ಹೇಡಿಯ ಹಾಗೆ ಮರೆಯಿಂದ ತನ್ನನ್ನು ಕೊಂದದ್ದು ಏಕೆ ಎಂದು ವಾಲಿ ರಾಮನನ್ನು ಕೇಳುತ್ತಾನೆ. ಸ್ವಂತವಾದ ಯಾವ ಪ್ರಯೋಜನ ಇದರಿಂದ ರಾಮನಿಗೆ ಸಾಧಿತವಾದೀತು ಎಂದ. ಗೋಧದ ಮಾಂಸವಾದರೂ ಭೋಜ್ಯ, ಕಪಿಯ ಮಾಂಸ ತಿನ್ನಲು ಕೂಡ ತಕ್ಕುದಲ್ಲ. ತನ್ನನ್ನು ಕೇಳಿದ್ದರೆ ಸೀತೆಯನ್ನು ತಾನು ತಂದು ಕೊಡುತ್ತಿದ್ದೆ ಎಂದಿದ್ದ. ಇದಕ್ಕೆಲ್ಲ ರಾಮನು ಪೂರ್ತಿಯಾಗಿ ಉತ್ತರ ಕೊಟ್ಟ. ತನ್ನ ಸುಖಕ್ಕೋಸ್ಕರ ತಮ್ಮನ ಹೆಂಡತಿಯನ್ನು ತನಗೆ ಮಾಡಿಕೊಂಡಿದ್ದ ಅಧರ್ಮಿ ವಾಲಿ ಎಂಬುದು ಮುಖ್ಯ ಕಾರಣ. ತಮ್ಮನ ಹೆಂಡತಿ ಸ್ವಂತ ಮಗಳಂತೆ ಎಂದ. ಅಯೋಧ್ಯೆಯಲ್ಲಿ ರಾಜನಾಗಿರುವ ಭರತನ ಕಾರ್ಯಭಾರಿ ತಾನು, ಈ ಒಟ್ಟು ನಾಡೆಲ್ಲ ಅವನದು. ರಾ ಭಾಗ ಮೂಲ ರಾಮಾಯಣಕ್ಕೆ ಸೇರಿದ್ದುದಾದರೆ. ಕೆಡುಕು ಮಾಡುವವರನ್ನು ಶಿಕ್ಷಿಸುವುದು ಕ್ಷತ್ರಿಯ ಧರ್ಮ. ಬೇಟೆಗಾರನಾದವನು ಒಂದು ಕಾಡು ಮೃಗದ ಅನುಕೂಲವೇನು ಎಂದು ಕೇಳಿ ಅದನ್ನು ಎಚ್ಚರಿಸಿ ಅದರ ಎದುರಿಗೆ ನಿಂತು ಕೊಲ್ಲಬೇಕಾಗಿಲ್ಲವಲ್ಲ ಎಂದ. ಒಂದು ಶಾಖಾಮೃಗವನ್ನು ನಾಶ ಮಾಡಲು ಯಾವ ವಿಧಾನವನ್ನಾದರೂ ತಾನು ಬಳಸಬಹುದು, ಅಂಥದೊಂದನ್ನು ಬಳಸಿದ್ದೇನೆ ಎಂದ. ಸುಗ್ರೀವನನ್ನು ದೇಶಭ್ರಷ್ಟನಾಗಿ ಮಾಡಿದುದು, ಅವನ ಮನವಿಯನ್ನು ಕಿತ್ತುಕೊಂಡುದು ತಪ್ಪು. ತನ್ನ ಅಣ್ಣನ ಭಯದಲ್ಲಿ ಇಷ್ಟು ಕಾಲವು ಅವನು ನೂಕಿ ಕಳೆಯಬೇಕಾಗಿ ಬಂದುದು ಕ್ರೂರವಾದುದು. ಛಲ, ಭಯಗಳಲ್ಲಿ ಬದುಕಬೇಕಾದ ಬಾಳು ತುಂಬಾ ಸಂಕಟಕರವಾದುದು. ಶಕ್ಯವಾದುದು. ಛಲ, ಭಯಗಳಲ್ಲಿ ಬದುಕಬೇಕಾದ ಬಾಳು ತುಂಬಾ ಸಂಕಟಕರವಾದುದು. ಶಕ್ಯವಾದಷ್ಟು ಶೀಘ್ರವಾಗಿ ಅದನ್ನು ಹೋಗಲಾಡಿಸಲು ಅವನ ನಾಶವನ್ನು ತಾನು ಕೈಕೊಂಡೆ ಎನ್ನುತ್ತಾನೆ. ಸುಗ್ರೀವನು ಬೇಡಿದ ಆಶ್ರಯವನ್ನು ಅವನಿಗೆ ಕೊಟ್ಟೆ. ಕೇಡಿಗೆ ಈಡಾದವನನ್ನು ರಕ್ಷಿಸುವುದು ಕ್ಷತ್ರಿಯನ ಪಾಲಿಗೆ ಬಂದ ಧರ್ಮ ಎಂದ. ಇವೆಲ್ಲ ಶ್ರೀಮಂತಿಕೆಯ ಮಾತುಗಳು. ಈ ವಾದಗಳಲ್ಲಿ ಯಾವುದೂ ಈ ಕಾಲದ ಮನಸ್ಸುಗಳನ್ನು ಸಮಾಧಾನಗೊಳಿಸಲಾರವು. ಆದರೆ ಈ ಸಂಗತಿ ಹೀಗೆ ನಡೆಯಿತು, ಅದು ವಾಸ್ತವ ಘಟನೆ. ವಾಲಿಯೇ ಕಡೆಗೆ ಈ ಪರಿಣಾಮ ಕ್ರಿಯೆಗೆ ಒಪ್ಪಿಕೊಂಡ ಹಾಗೆ ಕಾಣುತ್ತದೆ. ಅವನ ಮನಸ್ಸಿಗೂ ಈ ತೀರಾನ ಸರಿಯೆಂದು ತೋರಿತೋ ಅಥವಾ ಸುಗ್ರೀವನಿಗೆ ಅವನು ಮಾಡಿದ ಅಪರಾಧ ಅತಿಯೆಂದು ತಾನು ಹೇಗಿದ್ದರು. ಆಳುತ್ತಿದ್ದವರು ಯಾರು? ರಾಮನ ಪಾದುಕೆ. ಭರತ ರಾಜಪ್ರತಿನಿಧಿ. ಈಗ ಸಾಯಲಿದ್ದೇನೆ, ರಾಜ್ಯವನ್ನು ತಾರೆ ಅಂಗದರನ್ನು ಕ್ರೋಧವಿಲ್ಲದ ಮನಸ್ಸಿನಿಂದ ಸುಗ್ರೀವನ ಕೈಗೆ ಒಪ್ಪಿಸುವುದು ವಿವೇಕ ಎಂದು ಕಂಡಿತೋ ಯಾವುದೂ ಆಗಿರಬಹುದು. ಕಡೆಯ ಬಾರಿಗೆ ತಮ್ಮೊಡನೆ ಕಾದಲು ಬರುವ ಮುಂಚೆ ಸುಗ್ರೀವನ ಪರವಾಗಿ ತಾರೆ ಹಿತವಾಕ್ಯವನ್ನು ನುಡಿದಿದ್ದಳು. ಅವಳು ಹೇಳಿದ್ದುದು ಬಹುಶಃ ಯುಕ್ತವೂ ತಥ್ಯವೂ ಆಗಿ ಕಂಡಿದ್ದಿರಬೇಕು. ಎಲ್ಲಕ್ಕಿಂತ ಮೇಲಾಗಿ ರಾಮನ ಬಾಣ ಅವನನ್ನು ಬೀಳಿಸಿದುದಕ್ಕಿಂತ ಹೆಚ್ಚಾಗಿ ರಾಮನ ವ್ಯಕ್ತಿತ್ವವೂ ಮೂರ್ತಿತ್ವವೂ ಅವನನ್ನು ಪ್ರಭಾವಗೊಳಿಸಿರಬೇಕು. ಇತ್ತ ಅವನ ಕೊಲೆ ಬೇಗ ಆಗಬೇಕಿತ್ತು. ರಾಮನು ಸುಗ್ರೀವನಿಗೆ ಮಾತು ಕೊಟ್ಟಿದ್ದ. ಇದು ಒಂದು ಹಸಿಯ ಘಟನೆ. ಇಲ್ಲವೇ ಹೀಗೆ ನೋಡಬಹುದು, ವಾಲಿಯ ಪಕ್ಷ ರುಜುವಾಗಿದ್ದಿದ್ದರೆ ಹನುಮಂತ, ಜಾಂಬವಂತ ಮುಂತಾದವರು ಅವನೊಡನೆಯೇ ಉಳಿಯುತ್ತಿದ್ದರು. ಸುಗ್ರೀವನು ತಪ್ಪಿತಸ್ಥನಾಗಿದ್ದರೆ ಸುಗ್ರೀವನ ಜೊತೆಗೆ ನಿಂತು ಸ್ನೇಹಿತರಾಗಿ ನಡೆಯುತ್ತಿರಲಿಲ್ಲ. ಅವರಲ್ಲಿ ಒಬ್ಬೊಬ್ಬನಿಗೂ ಒಂದೊಂದು ಸೈನ್ಯದಷ್ಟು ಬಲ ಇತ್ತು. ಒಬ್ಬನ ಶಕ್ತಿ, ಚೈತನ್ಯ ಪರಿಮಿತಿಯಿಲ್ಲದ್ದು.
ಇನ್ನೊಬ್ಬನ ಜೀವನ ವಿವೇಕವೂ ಲೋಕಾನುಭವವೂ ಪುರಾತನ ಕಾಲಗಳಿಂದ ಬಂದದ್ದು. ಪಾಯಿಂಟ್ ಮೂರು ಒಂಬತ್ತು ಅತಿ ಪ್ರಾಕೃತ ಶಕ್ತಿ ಸಾಮರ್ಥ್ಯಗಳ ಸಾಧಕವಾದ ತನ್ನ ಕಂಠಹಾರವನ್ನು ತಾನು ತೀರಿಕೊಳ್ಳುವ ಮುಂಚೆ ವಾಲಿ ಸುಗ್ರೀವನಿಗೆ ಕೊಡುತ್ತಾನೆ. ಅದನ್ನು ಧರಿಸಿದರೆ ಸುಗ್ರೀವನು ಸರ್ವದಾ ಶಕ್ತನಾಗಿಯೂ ಬಲಿಷ್ಠನಾಗಿಯೂ ಇರುತ್ತಾನೆಂದು ತಿಳಿಸಿದ. ಹೀಗಾಗಿ ವಾಲಿ ತನ್ನ ಗತಿಗೆ ಪೂರ್ತಿಯಾಗಿ ಹೊಂದಿ ಮೃತಿಗೊಂಡನೆನ್ನಬಹುದು. ಯಾವ ಸನ್ನಿವೇಶವನ್ನು ಅವನು ಒಪ್ಪಿಕೊಂಡನೋ ಅದಕ್ಕೆ ನಾವು ಒಪ್ಪಿಕೆ ಕೊಡಬಹುದೆನ್ನಿಸುತ್ತದೆ. ವ್ಯವಹಾರ ಅಲ್ಲಿಗೆ ಮುಗಿಯಿತು. ಈ ವಿಭೀಷಣ, ಕುಂಭಕರ್ಣ ಇಬ್ಬರೂ ರಾವಣನ ಬೇರೆ ಬೇರೆ ಸ್ವಭಾವದ ತಮ್ಮಂದಿರು. ಇಬ್ಬರಿಗೂ ಅವನಲ್ಲಿ ಪ್ರೀತಿಯಿತ್ತು, ಆದರವಿತ್ತು. ರಾವಣನ ಶಕ್ತಿಯೆಷ್ಟು, ಸಾಧನೆಗಳು ಎಂಥವು ಎಂಬುದನ್ನು ಅವರು ಅರಿತಿದ್ದರು. ಬಲಾತ್ಕಾರದಿಂದಲೂ ಅವಳ ಇಚ್ಛೆಗೆ ವಿರುದ್ಧವಾಗಿಯೂ ಸೀತೆಯನ್ನು ರಾವಣನು ಲಂಕೆಗೆ ತಂದು ತಪ್ಪು ಮಾಡಿದನೆಂದು ಇಬ್ಬರೂ ತಿಳಿದವರು. ಇಬ್ಬರೂ ಒಳ್ಳೆಯ ಯೋಧರು. ಕುಂಭಕರ್ಣನೇನೋ ಹೆಚ್ಚು ಭಯಂಕರನು ನಾಶಕ ಚೈತನ್ಯದಲ್ಲಿ. ಪ್ರವರಸೇನನ ಸೇತುಬಂಧದಲ್ಲಿ ಇದರ ಬಹು ಚೆಲುವಾದ ವರ್ಣನೆಯಿದೆಯಂತೆ. ಅಧಿಕನೂ ಆಗಿದ್ದನು. ರಾಕ್ಷಸ ಗುಣ ಅವನಲ್ಲಿ ಸಹಜವಾಗಿ ಹೆಚ್ಚಾಗಿದ್ದಿತು. ರಕ್ತವನ್ನು ಕುಡಿಯುವಂತೆಯೂ ತಾನು ಕೊಂದಿದ್ದವರನ್ನು ತಿನ್ನುತ್ತಿದ್ದಂತೆಯೂ ಅವನ ವರ್ಣನೆ ಬರುತ್ತದೆ. ಅಣ್ಣನು ತಮ್ಮನ ಸಲಹೆಯನ್ನು ಕೇಳಬೇಕಿದ್ದಿತೆಂದು ಧೈರ್ಯವಾಗಿ ಅಣ್ಣನಿಗೆ ಅವನು ಹೇಳಿದ್ದ. ಒಂದು ಸಲವಲ್ಲ, ಎರಡು ಸಲ. ರಾವಣನು ಕಿವಿಗೊಡಲಿಲ್ಲ. ಯಾರ ಉಪದೇಶವನ್ನು ಪಥ್ಯವಾಗಿ ಅವನು ಎಣಿಸಿದವನಲ್ಲ. ಕುಂಭಕರ್ಣನೇನೋ ಲಂದೆಯಲ್ಲೇ ಉಳಿದಿರಲು ಒಪ್ಪಿಕೊಂಡನು. ಪಾಯಿಂಟ್ ಒಂಬತ್ತು ಒಂಬತ್ತು ಅಗತ್ಯ ಬಿದ್ದರೆ ಅಣ್ಣನ ಪರವಾಗಿ ಯುದ್ಧ ಮಾಡುವಂತೆ ಹಾಗೆ ಮಾಡಿದನು. ವಿಭೀಷಣನಿಗೆ ಅಣ್ಣನ ತಪ್ಪು ಸರ್ವಥಾ ಒಪ್ಪಿಕೆಯಾಗಲಿಲ್ಲ. ಒಡ್ಡಿದ ಸಭೆಯಲ್ಲಿ ಸೀತೆಯನ್ನು ರಾಮನಿಗೆ ಒಪ್ಪಿಸಿಕೊಡಬೇಕೆಂದು ಅಣ್ಣನಿಗೆ ಸಲಹೆ ಕೊಟ್ಟನು. ರಾಮನ ಎದುರಿಗೆ ರಾವಣನಿಗೆ ಜಯ ಅಸಾಧ್ಯವೆಂದನು. ಆ ಮಾತು ಅಲ್ಲಿನ ಯಾರಿಗೂ ಮೆಚ್ಚಾಗುವಂಥದಲ್ಲ. ಅಣ್ಣನ ಮಗ ಇಂದ್ರಜಿತು ಅವನ ಮೇಲೆ ಕೆಟ್ಟ ಮಾತುಗಳನ್ನು ಬಳಸಿದ. ವಿಭೀಷಣನು ಅವನನ್ನು ಮರ್ಯಾದೆ ಕಲಿತುಕೋ ಎಂದ. ಸಲಹೆಗಾಗಿ ಸೇರುವಂತಹ ವಿವೇಕಶಾಲಿ ಹಿರಿಯರ ಸಭೆಗಳಲ್ಲಿ ಹೊಣೆಯರಿಯದ ಅಪಕ್ವ ಹುಡುಗರಿಗೆ ಪ್ರವೇಶ ದೊರಕಕೂಡದಾಗಿತ್ತು ಎಂದ. ಸಲಹೆಗಾಗಿ ಸೇರುವಂತಹ ವಿವೇಕಶಾಲಿ ಹಿರಿಯರ ಸಭೆಗಳಲ್ಲಿ ಹೊಣೆಯರಿಯದ ಅಪಕ್ವ ಹುಡುಗರಿಗೆ ಪ್ರವೇಶ ದೊರಕಕೂಡದಾಗಿತ್ತು ಎಂದ. ಆ ದಿನ ರಾವಣನಿಗೂ ಕೋಪ ಬಂದಿತ್ತು. ಅಣ್ಣನ ಶಕ್ತಿ ಸ್ಥಾನಗಳ ವಿಷಯದಲ್ಲಿ ಅಸೂಯೆಯುಳ್ಳ ಜ್ಞಾತಿ, ತನ್ನ ಹಿತಚಿಂತಕನಲ್ಲದವನು ಎಂದು ಮುಂತಾಗಿ ತಿರಸ್ಕಾರದಲ್ಲಿ ನುಡಿದನು. ಲಂಕೆಯಿಂದ ತೊಲಗಿ ಹೋಗು ಎಂದನು. ವಿಭೀಷಣನು ಹೋದ. ಒಂದು ಹೆಜ್ಜೆ ಮೀರಿದ. ನಲವತ್ತೊಂದು ನಾಲ್ವರು ಸ್ನೇಹಿತರೊಡನೆ ರಾಮನ ಪಾಳೆಯಕ್ಕೆ ಹೋಗಿ ಅವನ ಆಶ್ರಯ ಬೇಡಿದ. ಅವನ ಮೇಲೆ ಕವಿದಿರುವ ಗುರುತರ ಆಕ್ಷೇಪಣೆ ರಾಜವಿರೋಧಿಯಾದನೆಂದು. ಆದರೆ ದುಷ್ಟನಿಗೆ ದೇಶಭಕ್ತಿ, ರಾಜಭಕ್ತಿ ಸಂಬಂಧಗಳಲ್ಲಿ ಭೀಷ್ಮ ವಿಭೀಷಣ, ಬ್ರೂಟಸ್, ಕೊರಿಯೋಲೇನಸ್ ಇವರನ್ನು ವಿಷಯವಾಗಿಟ್ಟುಕೊಂಡು ಒಂದು ದೊಡ್ಡ ತಾರತಮ್ಯ ವಿವೇಚನೆಯು ಮಾಡಬಹುದೆನ್ನಿಸುತ್ತದೆ. ಇವತ್ತಿನ ರಾಷ್ಟ್ರ ಒಂದರಲ್ಲಿ ಅಂಥವನಿಗೆ ಯಾವ ಗತಿ ಸಂಭವಿಸಬಹುದಾಗಿದ್ದಿತು ಎಂಬುದನ್ನು ಅವರವರ ಕಲ್ಪನೆಗೆ ಬಿಟ್ಟಿದೆ. ಮೇಘನಾದ ವಧ ಕಾವ್ಯದಲ್ಲಿ ಬಂಗಾಳದ ಕವಿ ಮೈಕಲ್ ಮಧುಸೂದನ ದತ್ ಅವರು ಈ ಆಪಾದನೆಯನ್ನು ವಿಭೀಷಣನ ಮೇಲೆ ಮಾಡುತ್ತಾರೆ. ವಿರುದ್ಧವಾಗಿ ನ್ಯಾಯದ ಪಕ್ಷವನ್ನು ವಹಿಸಿದ. ದುಷ್ಟನು ಸೋದರನಾಗಿದ್ದರೇನು? ಗಂಡ ಮನೆಯಲ್ಲಿ ಇಲ್ಲದ ವೇಳೆಯಲ್ಲಿ ಒಬ್ಬ ಸಜ್ಜನನ ಹೆಂಡತಿಯನ್ನು ಎತ್ತಿಕೊಂಡು ಹೋಗಿ ಅಪರಾಧವನ್ನು ಮಾಡಿದ್ದುದರಿಂದ ಶಿಕ್ಷಾರ್ಹ.
ಅಂಥವನು ರಾಜನಾಗಿದ್ದುಕೊಂಡು ತನ್ನ ಜನವರ್ಗಕ್ಕೂ ನಾಡಿಗೂ ನಾಶವನ್ನುಂಟುಮಾಡುವವನು. ಹೀಗೆ ಒಂದು ಕಡೆ ನ್ಯಾಯದ ಕಡೆಗೆ ಇನ್ನೊಂದು ಶಿಕ್ಷಾರ್ಹನಾದ ದುಷ್ಟನಿಗೆ ವಿರುದ್ಧವಾಗಿತ್ತು ಅವನ ನಡತೆ. ಶಿಕ್ಷಾ ಕಾರ್ಯದಲ್ಲಿ ಸೇರಿಕೊಳ್ಳುವುದು ನೀತಿವಂತನಾದ ಮನುಷ್ಯನ ಪಾಲಿಗೆ ಬರುತ್ತದೆ. ಅವನು ರಾಜ್ಯಕಾಮುಕನೆಂಬುದು ಮೊದಲಿಂದಲೂ ರಾಮಾಯಣ ಪಾಠಕರು ಸ್ವಲ್ಪ ಹೆಚ್ಚು ಕಡಿಮೆ ಕಾಣುವ ಸಂಗತಿ. ನಲವತ್ಮೂರು. ವಿಭೀಷಣನನ್ನು ಒಪ್ಪಿಕೊಂಡಾಗ ತಾನೇನು ಮಾಡುತ್ತಿದ್ದೇನೆಂಬುದನ್ನು ರಾಮನು ಅರಿತಿದ್ದನು. ವಾನರ ಪಾಳೆಯದಲ್ಲಿ ಅವನನ್ನು ಒಪ್ಪಿಕೊಳ್ಳುವುದು ಯಾರಿಗೂ ಇಷ್ಟವಿರಲಿಲ್ಲ. ವಿಭೀಷಣನ ಸಲಹೆಯಿಂದಾಗಿ ಲಂಕೆಯ ಸಭಾ ಮಂಡಲದಲ್ಲಿ ರಾವಣನು ತನಗೆ ವಿಧಿಸಿದ್ದ ಮರಣದಂಡನೆಯನ್ನು ತಪ್ಪಿಸಿಕೊಳ್ಳಲಾಯಿತೆಂಬುದನ್ನು ಹನುಮಂತನು ಅರಿತಿದ್ದನು. ದೂತನನ್ನೋ ಕಾರ್ಯಭಾರಿಯನ್ನೋ ವಧೆಗೆ ಈಡುಮಾಡುವುದು ಸರಿಯಲ್ಲವೆಂದು ವಿಭೀಷಣನು ವಾದಿಸಿದ್ದನು. ಆ ಭಾಗ ಮೂಲ ರಾಮಾಯಣಕ್ಕೆ ಸೇರಿದ್ದುದಾದರೆ ಅವನ ವಿಷಯದಲ್ಲಿ ಇತರರ ವರದಿಗಳು ಶೂರ್ಪನಖಿಯದು ಕೂಡ ಅವನು ಪ್ರಾಮಾಣಿಕನೆಂದು, ನೀತಿವಂತನೆಂದು ಇದ್ದವು. ಆದರೆ ತಮ್ಮ ಪಾಳೆಯದಲ್ಲಿ ಅವನನ್ನು ಸೇರಿಸಿಕೊಳ್ಳಬೇಕು ಎಂಬಂಶದಲ್ಲಿ ಹನುಮಂತನ ಮನಸ್ಸಿನಲ್ಲಿಯೂ ಶಂಕೆಗಳಿಲ್ಲದಿರಲಿಲ್ಲ. ರಾಮನೇನೋ ಅವನನ್ನು ಸ್ವೀಕರಿಸಿದನು. ವಿಭೀಷಣನನ್ನು ಅಣ್ಣ ತಪ್ಪಾಗಿ ಹೊರಗೆ ಹಾಕಿದ್ದಾನೆ. ವಿಶ್ವಾಸಪೂರ್ವಕವಾಗಿಯೂ ಸಾತ್ವಿಕನಾಗಿಯೂ ಅವನು ನುಡಿದ ಹಿತವಾದಕ್ಕೆ ಕಿವಿಗೊಡಲಿಲ್ಲ. ನನ್ನ ಆಶ್ರಯ ಬೇಡಲು ಇವನು ಬಂದಿದ್ದಾನೆ ಎಂದು ರಾಮನು ಹೇಳುತ್ತಾನೆ. ರಾವಣನೇ ಆಶ್ರಯ ಬೇಡಿ ತನ್ನಲ್ಲಿಗೆ ಬಂದರೆ ಸಂಭವವೇ, ಶಕ್ಯವೇ ಅವನನ್ನು? ಯುದ್ಧರಂಗದಲ್ಲಿ ಅದೃಷ್ಟದ ತಿರುವು ಹೇಗಾದೀತೋ ಎಂಬ ಸಂದೇಹ ಸಮಯದಲ್ಲಿ ತನಗೆ ರಾಜ್ಯವಿಲ್ಲ, ಉಳಿಸಿಕೊಳ್ಳುವ ಎಲ್ಲವೂ ರಾವಣನಿಗೆ ಉಳಿಯುತ್ತದೆ ಎಂದು ವಿಭೀಷಣನಿಗೆ ಚಿಂತೆ ಬರುತ್ತದೆ. ಸ್ವೀಕರಿಸುತ್ತೇನೆಂದ ರಾಮನ ವಾಕ್ಯ ಧರ್ಮದ ಒಂದು ಮಹೋಕ್ತಿ. ಪಾಯಿಂಟ್ ನಾಲ್ಕು ನಾಲ್ಕು. ವಿಭೀಷಣನು ರಾಮನ ಪಕ್ಷದಲ್ಲಿ ತುಂಬಾ ಪ್ರಾಮಾಣಿಕವಾದ ಭಕ್ತಿ ತೋರಿಸಿದನು. ಅವನ ಜಯಕ್ಕೆ ಬೇಕಾದ ಎಲ್ಲ ನೆರವನ್ನು ಕೊಟ್ಟನು. ಅವನಿಗೆ ರಾಕ್ಷಸ ವೀರರೆಲ್ಲರ ಬಲ ದೌರ್ಬಲ್ಯಗಳು ತಿಳಿದಿದ್ದವು. ಅವರ ಮಾರ್ಗಗಳಾವುವು, ಕಪಟಗಳಾವುವು ಎಂಬುದು ತಿಳಿದಿತ್ತು. ಹಾಗಿದ್ದುದರಿಂದಲೇ ಇಂದ್ರಜಿತು ಪ್ರಯೋಗಿಸಿದ ಶಕ್ತಾಯುಧದಿಂದ ಲಕ್ಷ್ಮಣನು ಸತ್ತಿಲ್ಲ, ಆ ಅಸ್ತ್ರ ಕೊಲ್ಲುವುದಿಲ್ಲ ಎಂದು ರಾಮನಿಗೆ ಸೂಚಿಸಲು ಅವನು ಶಕ್ತನಾದದ್ದು. ತಕ್ಕ ಚಿಕಿತ್ಸೆ ಮಾಡಲಾದರೆ ಲಕ್ಷ್ಮಣನು ಚೇತರಿಸಿಕೊಳ್ಳಬಲ್ಲ ಎಂದಿದ್ದ. ಆಗಲೂ ಮತ್ತು ರಾವಣನ ಶಕ್ತಿ ಪ್ರಯೋಗದಿಂದ ಸೈನ್ಯದ ಮೇಲೆಲ್ಲ ಇದೇ ಪರಿಣಾಮ ಉಂಟಾದಾಗಲೂ ಇಂಥುದೇ ಚಿಕಿತ್ಸಾ ಮಾರ್ಗವನ್ನು ತಿಳಿಸಿದ. ಆಗ ಈ ವೀರನನ್ನು ವಾನರ ಸೈನ್ಯದ ನಾಯಕರಲ್ಲಿ ಪುನಃ ಪ್ರಾಣಸಂಚಾರವಾಗುವಂತೆ ಮಾಡುವುದಕ್ಕಾಗಿ ಸಮುದ್ರವನ್ನು ದಾಟಿ ಹೋಗಿ ಕೆಲವು ಮೂಲಿಕೆಗಳನ್ನು ತರಲು ಸುಷೇಣನು ಹನುಮಂತನನ್ನು ಕಳಿಸಿದ. ಒಂದು ಮಾಯಾಸೀತೆಯನ್ನು ನಿರ್ಮಾಣ ಮಾಡಿ ಒಟ್ಟು ಸೈನ್ಯದ ಎದುರಿಗೆಲ್ಲ ಇಂದ್ರಜಿತು ಆ ಮೂರ್ತಿಯನ್ನು ಕೊಂದಾಗ ರಾಮನು ಕುಗ್ಗಿ ಹೋದ. ರಾವಣನು ಎಂದಿಗೂ ಸೀತೆಯನ್ನು ಕೊಲ್ಲುವುದಿಲ್ಲ. ಅವನು ಪೂರ್ತಿಯಾಗಿ ಅವಳ ಮೋಹದಲ್ಲಿ ಮುಳುಗಿಹೋಗಿದ್ದಾನೆ ಎಂದು ರಾಮನಿಗೆ ತಿಳಿಸಿದ. ಪತಿವ್ರತೆಯಾಗಿ ತನ್ನನ್ನು ಇಚ್ಛೆ ಪಡದ ಹೆಂಗಸಿನ ಮೇಲೆ ಅತ್ಯಾಚಾರ ಮಾಡಿದರೆ ರಾವಣನ ಮೇಲಿದ್ದ ಶಾಪಗಳು ಅವನನ್ನು ನಾಶ ಮಾಡುವುವೆಂದು ತಿಳಿಸಿದ. ಲಕ್ಷ್ಮಣನ ಮೇಲೆ ಶಕ್ತಾಯುಧವನ್ನು ಪ್ರಯೋಗ ಮಾಡಿದಾಗ ತಾನು ಅವನನ್ನು ಕಾಪಾಡಿದ್ದಕ್ಕೆ ತನ್ನನ್ನು ಘಾತಿಸಬೇಕೆಂದು ರಾವಣನನ್ನು ಕೆರಳಿಸಿದ.
ಶತ್ರು ಸೈನ್ಯವನ್ನು ಯುವಕನಾದ ಇಂದ್ರಜಿತು ಪೂರ್ತಿಯಾಗಿ ನಾಶಮಾಡಲು ಮಹಾಯುಧವನ್ನು ಸಂಪಾದಿಸುವುದಕ್ಕಾಗಿ ಕೈಕೊಂಡ ನಿಕುಂಭಿಳಾಯಾಗ ಪೂರ್ತಿಯಾಗದಂತೆ ಅವನನ್ನು ತಡೆಯಲು ಲಕ್ಷ್ಮಣನನ್ನು ತ್ವರೆಗೊಳಿಸಿದ. ಈ ಸಲಹೆಯಿದಲೇ ಇಂದ್ರಜಿತುವನ್ನು ನಾಶಮಾಡಿ ಮುಗಿಸುವುದು ಲಕ್ಷ್ಮಣನಿಗೆ ಶಕ್ಯವಾದ್ದು. ರಾವಣನಿಗೆ ಇಂದ್ರಜಿತುವಿನ ನಷ್ಟ ಅತಿದೊಡ್ಡ ಘಾತ. ನಿಸ್ಸಂದೇಹವಾಗಿ ರಾಮನೇ ರಾವಣನನ್ನು ತೀರಿಸಬೇಕಿತ್ತು. ಸುಗ್ರೀವನಾಗಲಿ ಹನುಮಂತನಾಗಲಿ. ಅವನು ಸೀತೆಯನ್ನು ಹಿಂದಿರುಗಿಸದೆ ಬಂದಿದ್ದರೆ. ಹಾಗೆ ಬಂದಿದ್ದರೂ ಸೀತೆಯನ್ನು ತಂದು ಒಪ್ಪಿಸಿದ್ದರೂ ಸೀತೆಯ ಪರವಾದ ರಾಮನ ನಡತೆ ಬೇರೆ ಬಗೆಯದಾಗುತ್ತಿತ್ತೆ.